ಶ್ರೀ ಗುರುದೇವ್. ಆತ್ಮೀಯರೇ, ಇದಕ್ಕೆ ಏನು ಅನ್ಬೇಕು? ಈ ಪುಟ್ಟ ತಲೆಯೊಳಗೆ ಎಷ್ಟೆಲ್ಲ ವಿಚಾರಗಳು, ಎಷ್ಟೆಲ್ಲ ವಿಚಾರಗಳು ತುಂಬ್ಯಾವ, ಎಷ್ಟು ದೃಶ್ಯಾವಳಿಗಳು, ಎಷ್ಟು ನೋವು ಜನರು ಹೇಳಿದ್ದು, ನನ್ನ ಸಾಧಕರು ಹಂಚಿಕೊಂಡಂಥ ನೋವು, ದುಗುಡ, ದುಮ್ಮಾನ, ತಳಮಳ, ಒತ್ತಡಗಳು, ಶಾಕ್ಗಳು ಹೇಳಿಕೊಂಡದ್ದು ಈ ಪ್ರಿಂಟ್ನೊಳಗೆ ಕುಂತ್ಬಿಟ್ಟ ಪ್ರಿಂಟಾಗಿ. ಎಂಥ ಎಷ್ಟು ಜಿ ಬಿ ಸಾಫ್ಟ್ವೇರ್ ಐತೆ ಗೊತ್ತಿಲ್ಲ, ಇದು ಎಷ್ಟು ಜಿ ಬಿ ಡಾಟಾ ಸಂಗ್ರಹ ಅದನ್ನು ಗೊತ್ತಿಲ್ಲ ಈ ಪುಟ್ಟ ಮೆದುಳಿನೊಳಗೆ. ಕೆಲವಂತೂ ಹಸಿರು ಹಸಿರಾಗಿ ನೆನಪದವ. ಅದು ಹತ್ತೊಂಬತ್ತು ನೂರ ತೊಂಬತ್ತ ಮೂರನೇ ಇಸ್ವಿ, ಹತ್ತೊಂಬತ್ತು ನೂರ ತೊಂಬತ್ತ ಮೂರು ನವಂಬರ್ ತಿಂಗಳ ಲೋನಾವಳದ ಸಿದ್ಧೇಶ್ವರ ದೇವಾಲಯದೊಳಗೆ, ಮಹಾರಾಷ್ಟ್ರದ ಲೋನಾವಳ, ಪುಣೆ ಸಮೀಪ ಇರ್ತಕ್ಕಂಥ ಮಹಾರಾಷ್ಟ್ರದ ಲೋನಾವಳದ ಸಿದ್ಧೇಶ್ವರ ದೇವಾಲಯದೊಳಗೆ ಅದೇ ತಾನೇ ಜಗದ್ಗುರು ಪಟ್ಟಕ್ಕೇರಿದ ಶ್ರೀ ಶ್ರೀ ಕಾಶಿ ಪೀಠದ ಸನ್ನಿಧಿಯವರು ಜಂಗಮ ಒಟ್ಟುಗಳಿಗಾಗಿ, ಶಿವಾಚಾರ್ಯರುಗಳಿಗಾಗಿ ಆ ಸಿದ್ದೇಶ್ವರ ದೇವಾಲಯದೊಳಗೆ ಒಂದು ಯೋಗ ಕಮ್ಮಟವನ್ನು, ಶಿಬಿರವನ್ನು ಹಮ್ಮಿಕೊಂಡಿದ್ರು. ಆ ಶಿವಾಚಾರ್ಯರ ಯೋಗ ಕಮ್ಮಟ, ಯೋಗ ಶಿಬಿರದೊಳಗೆ ಅತ್ಯಂತ ಮಟ್ ಪೀಠಕ್ಕೆ ಅತ್ಯಂತ ಆಪ್ತ ಭಕ್ತರು ಇರ್ತಕ್ಕಂಥವರಿಗೂ ಕೂಡ ಅನುವಿತ್ತು ಬರಲಿಕ್ಕೆ. ಜಗದ್ಗುರುಗಳು ಸನ್ನಿಧಿಯವರು ಅದನ್ನು ಅನುವು ಮಾಡಿಕೊಟ್ಟಿದ್ದರು. ಆಯಿತು, ಹತ್ತು ದಿವಸದ ಕ್ಯಾಂಪ್ ಅದು. ಜಗದ್ಗುರು ಸನ್ನಿಧಿಯವರು ಎಷ್ಟೋ ವರ್ಷಗಳ ಕಾಲ ಅವರೊಂದಿಗೆ, ತುಂಬ ವರ್ಷಗಳ ಕಾಲ ನಾನು ಕಾಶಿ ಪೀಠದೊಂದಿಗೆ ಅವಿನಾಭಾವ ಸಂಬಂಧ. ಜಗದ್ಗುರುಗಳು ಜಗದ್ಗುರುಗಳ ಒಡನಂತೂ ಸುಮಾರು ಅರವತ್ತು ವರ್ಷಗಳ ಗಾಢ ಸಂಬಂಧ. ಅವರು ಪೀಠಾಧಿಪತಿ ಆಗೋಕ್ಕಿಂತ ಮುಂಚಿನಿಂದಲೂ ಕೂಡ ಅಂಬರೀಷ ಮಠಕ್ಕೆ ಅವರು ಅಧಿಕಾರ ತಗೊಂಡಿದ್ದರು. ಅಲ್ಲಿಂದ ಅವರು ಅಲ್ಲಿ ಹೋದರು. ಅಲ್ಲಿಂದಲೂ ನಮಗೆ ಅವರ ಅವರ ನಡುವೆ ಒಂದು ಒಂದು ಎಂಥ ಸಂಬಂಧ ಅನ್ಬೇಕಂದ್ರೆ ಏನು ಗುರು ಶಿಷ್ಯ ಸಂಬಂಧನೋ ಏನು ಗೊತ್ತಿಲ್ಲ, ಅದು ಅದಕ್ಕಿಂತ ಹೆಚ್ಚಿಗೆ ಐತನೋ ಅನಿಸುತ್ತೆ. ಆ್ಯಕ್ಚುಲಿ ಜಗದ್ಗುರುಗಳದು ಒಂದು ನಿರ್ವ್ಯಾಜ್ಯ ಪ್ರೀತಿ ನಮ್ಮ ಮೇಲೆ, ಅಭಿಮಾನ.
ಒಂದು ತಮ್ಮ ಪೂರ್ವಾಶ್ರಮದ ಕುಟುಂಬ ಏನಾದರೂ ಇದ್ದರೆ ಒಂದು ನನ್ನ ತಮ್ಮನ ಟೈಪು ಅವರು ಕಂಡರು. ಈಗಲೂ ಕೂಡ ಅಷ್ಟೇ ಪ್ರೀತಿಯನ್ನು ಸನ್ನಿಧಿಯವರು ಉಳಿಸಿಕೊಂಡಿದ್ದಾರೆ. ಇಷ್ಟೊಂದು ಒತ್ತಡದ ನಡುವೆ ಇಷ್ಟೊಂದು ಲಕ್ಷ, ಆವಾಗ ಏನು ಅಷ್ಟು ಭಕ್ತರ ಕಾಟ ಇರಲಿಲ್ಲ. ಇವತ್ತು ಕೋಟ್ಯಾನುಗಟ್ಟಲೆ ಭಕ್ತರಿದ್ದಾಗ ಕೂಡ ಕೂಡ ನನ್ನ ಮೇಲೆ ಅತ್ಯಂತ ಅಪಾರ ಪ್ರೀತಿ ಇಟ್ಟಾರ ಸನ್ನಿಧಿಯವರು. ಅದು ನಮ್ಮ ಸೌಭಾಗ್ಯ. ಸೊ ಕ್ಲಾಸ್ ನಡೀತಾ ಇತ್ತು, ಹತ್ತು ದಿವಸದ ಕ್ಲಾಸ್ ನಡೀತಾ ಇತ್ತು. ನಾಲ್ಕನೇ ದಿವಸ ಸನ್ನಿಧಿಯವರು ಆ ಶಿಬಿರಕ್ಕೆ ಔಸಾ ಮತ್ತು ಲಾತೂರದಿಂದ ಅದೇ ತಾನೇ ಹತ್ತೊಂಬತ್ತು ತೊಂಬತ್ತ ಮೂರು ಸೆಪ್ಟೆಂಬರ್ ಮೂವತ್ತಕ್ಕೆ ಗಣೇಶ ವಿಸರ್ಜನೆಗೆಂದು ಹೋದಂಥ ಕಾಲದೊಳಗೆ ನಸುಕಿನ ನಾಲ್ಕು ಗಂಟೆಗೆ ಅಲ್ಲಿ ಭೂಕಂಪ ಆಗ್ತದೆ. ಭೂಕಂಪ, ಸಾವಿರಾರು ಜನ ಸತ್ತು ಹೋಗ್ತಾರೆ. ಹಾಗೆ ಸತ್ತು ತಮ್ಮ ಆಪ್ತರನ್ನ ಕಳ್ಕೊಂಡು, ಗಂಡ ಅಥವಾ ಹೆಂಡತಿ ಅಥವಾ ಮಕ್ಕಳನ್ನು ಕಳ್ಕೊಂಡಂಥ ಬಂಧುಗಳು, ಹೆಣ್ಮಕ್ಳು, ಕೆಲ ಮಂದಿ ಪುರುಷರು ಆ ಕ್ಯಾಂಪ್ನೊಳಗೆ ಶಾಮೀಲಾಗಿದ್ದರು. ಗುರುಗಳು ಯಾಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ರು ಅಂತ ಅಂದ್ರೆ ಅವ್ರಿಗೆ ಆಗಂಥ ಆಘಾತ ಈ ಕ್ಯಾಂಪ್ನಲ್ಲಿ ಬರೋದ್ರಿಂದ ಕಮ್ಮಿ ಆಗಲಿ ಅಂತ ತಿಳ್ಕೊಂಡು. ಸೊ ನಾಲ್ಕನೇ ದಿವಸ ಒಬ್ಬಾಕೆ ಹೆಣ್ಮಗಳು, ಗುರುಜಿ ನಿಮ್ಮ ಜೊತೆ ಮಾತಾಡಬೇಕಾಗೈತಿ ಅಂತ ತಿಳ್ಕೊಂಡು ಒಂದು ಖಾಸಗಿ ಸಮಯವನ್ನು ತೆಗೆದುಕೊಂಡು, ಯಾರೂ ಇರಬಾರ್ದು ಗುರುಜಿ, ಒಂದಿಷ್ಟು ಹಂಚ್ಕೋಬೇಕಾಗಿದೆ ಅಂದರು. ಪ್ರತ್ಯೇಕ ಏರ್ಪಾಡು ಮಾಡಿತ್ತು. ಆಕೆ ಹೇಳ್ತಾ ಹೋದ್ಲು, ಹೇಳ್ತಾ ಹೋದ್ಲು, ಹೇಳ್ತಾ ಹೋದ್ಲು. ಗುರುಜಿ, ಅವತ್ತು ಗಣೇಶ್ ವಿಸರ್ಜನೆಗೆ ಹೋಗಿದ್ದೀವಿ ಎಲ್ಲರೂ, ನನ್ನ ಗಂಡ, ನಾನು, ಎಲ್ಲರೂ. ಹೌದಾ? ನಾವಿನ್ನೂ ನನ್ನ ಗಂಡ ಕರೆದ ಮನೆಗೆ ಹೋಗೋಣ ಅಂತ ತಿಳ್ಕೊಂಡು, ಆದ್ರೆ ನಾನು ಒಲ್ಲೆ ಅಂದೆ. ಯಾಕಂದರೆ ನನ್ನ ಗೆಳತಿಯರು ಕೂಡ, ನನ್ನ ಸಂಬಂಧಿಗಳು ಕೂಡ, ನಾನು ಇನ್ನೂ ಸ್ವಲ್ಪ ಕೆಲವೊಂದು ಕಡೆ ನೋಡೋದಿತ್ತು, ವಿಸರ್ಜನೆ ಮಾಡೋದಿತ್ತು, ಅದಕ್ಕೆ ಹೋಗ್ರಿ ಅಂದರು. ಅವ್ರು ಖುಷಿಯಾಗಿ ವಾಪಸ್ ಹೋಗ್ಬಿಟ್ರು. ವಾಪಸ್ ಹೋಗಿ ಒಂದು ತಾಸಿನೊಳಗೆ ಭೂಕಂಪ ಆಗಿದ್ದು ಗೊತ್ತಾಗಿ ಎಲ್ಲ ಮನೆಗಳು ಬಿದ್ದು ಹೋಗ್ಬಿಟ್ಟಿತ್ತು ಗೊತ್ತಾಯ್ತು. ನಾ ಎದೆ ಬಡ್ಕೊಂಡೆ, ಎದೆ ಬಡ್ಕೊಂಡು ಬಡ್ಕೊಂಡು ಅಳ್ತಾ ಇದ್ದೆ. ಬಿದ್ದ ಕಲ್ಲುಗಳ ರಾಶಿಯ ಮಧ್ಯೆ ನನ್ನ ಗಂಡ ಉಳಿದತನೋ ಇಲ್ಲವೋ ಏನು ಗೊತ್ತಿರಲಿಲ್ಲ. ಎಲ್ಲ ಆಂಬ್ಯುಲೆನ್ಸ್ ಬಂದು, ಎಲ್ಲ ಕರಸೇವಕರು ಬಂದು ಬಂದು ಎಲ್ಲ ಮನೆಗಳ ಬಿದ್ದು ಹೋದ ಅವಶೇಷಗಳನ್ನ ತೆಗಿಮಟ್ಟ ನಾಲ್ಕೈದು ದಿವಸ ಟೈಮ್ ಹಿಡಿತು. ನಾಲ್ಕೈದು ದಿವಸ ಆಯ್ತು. ನನ್ನ ಗಂಡನ ಕೂಗು ಎಲ್ಲ ನಿಂತು ಹೋಗಿತ್ತಲ್ಲ, ಸತ್ತ ಹೋಗ್ಬಿಟ್ಟ ನಾನು ಅನಿಸಿತ್ತು. ದುಃಖದೊಳಗೆ ನಾನು ಇದ್ದೆ. ಕೊನೆಗೂ ಐದನೇ ದಿವಸ ಎಲ್ಲ ಹೋಳು ಮಾಡಿ ಎಲ್ಲ ಹೋಳು ಮಾಡಿ ನನ್ನ ಗಂಡನ ಹೆಣ ತೆಗೆದ್ರು, ಹೆಣ ತೆಗೆದ್ರು. ಆದ್ರೆ ಗುರುಜಿ ನಿಮಗೆ ಹೇಳ್ತೀನಿ, ನನ್ನ ಗಂಡನ ಹೆಣ ಕಂಡು ನನಗೆ ಅಳುವೇ ಬರಲಿಲ್ಲ, ಅಳುವೇ ಬರಲಿಲ್ಲ. ಮಡಗಟ್ಟಿದ ದುಃಖಕ್ಕೆ ಒಮ್ಮೆಲೆ ನಿಂತು ಹೋಗ್ಬಿಟ್ಟಿತ್ತು. ಅದರ ಬದಲಿ ವ್ಯಗ್ರಾಗಿತ್ತು ನನ್ನ ಮನಸ್ಸು ಅಂದಕ್ಕೆ. ಹೆಂಗವ್ವ ಯಾಕವ್ವ ಅಂದೆ. ಇಲ್ಲ ಗುರುಜಿ, ಅವರೊಬ್ಬರೇ ಸತ್ತಿದ್ದಿಲ್ಲ, ಅವರ ಕೆಳಗೆ, ಅವರ ಶರೀರದ ಕೆಳಗೆ ಒಂದು ಹೆಣ್ಣಿನ ದೇಹನೂ ಇತ್ತು. ಇಬ್ಬರು ಸತ್ತು ಹೋಗ್ಬಿಟ್ಟಿದ್ರು. ನನ್ನ ಗಂಡ ಯಾವಾಕಿನ ಕರ್ಕೊಂಬಂದು ಸಂಬಂಧ ಬೆಳೆಸಿದ್ದ, ಅದೇ ಪೊಸಿಷನ್ದೊಳಗೆ, ಅದೇ ಅವಸ್ಥೆಯೊಳಗೆ ಮೈಮ್ಯಾಗೆಲ್ಲ ಕಲ್ಲು ಬಿದ್ದು ಸಂಭೋಗ ಮಾಡ್ತಿರ್ಬೇಕಾದ್ರೆ ಕಲ್ಲು ಬಿದ್ದು ಕೆಳಗೆ ಉಳಿದು ಬಿಟ್ಟಾರ. ಅದೇ ಅದೇ ಪೊಸಿಷನ್ನೊಳಗೆ ತೆಗೆದಾಗ ಎಲ್ಲರ ಬಾಯಿ ಬಂದಾಗ್ಬಿಟ್ಟಿತ್ತು, ಎಲ್ಲರ ಬಾಯಿ ಬಂದಾಗ್ಬಿಟ್ಟಿತ್ತು. ನನ್ನ ಮುಖ ಕಪ್ಪಿಟ್ಟಿತ್ತು. ನಾನು ಅಲ್ಲಿಂದ ಎದ್ದು ಓಡಿ ಬಂದೆ. ನನ್ನ ಬಂಧುಗಳು ಬಾಂಧವರು ಬೇಕಾದ ಹೇಳಿದರು, ನಾನು ಬರಲಿಲ್ಲ. ಕೊನೆಗೂ ಶವ ಸಂಸ್ಕಾರಕ್ಕೆ ಬಂದು ಮನಸ್ಸಿಲ್ಲದ ಮನಸ್ಸಿನಿಂದ ಅವರ ಶವದ ಮೇಲೆ ಒಂದಿಷ್ಟು ಇಡೀ ಮಣ್ಣು ಹಾಕಿ ಬಂದಿದ್ದೀನಿ. ಆದ್ರೆ ಗಂಡ ಸತ್ತಿದ್ದು ಒಂದು ದುಃಖ ಅನಿಸಿದ್ರೆ, ಆದ್ರೆ ಆತ ಮಾಡಿದ ಕೃತ್ಯದಿಂದ ದುಃಖ ಪಡಬೇಕೋ ಇಲ್ಲವೋ ಅಂತಕ್ಕಂಥ ಶಾಕ್ ಮತ್ತೊಂದು ಕಡೆ. ಹೀಗಾಗಿ ನಾನು ಹುಚ್ಚಾಗಿಬಿಟ್ಟಿದ್ದೀನಿ. ಯಾರ ಮುಂದೆ ಹೇಳ್ಕೊಳ್ಳಿ ಇದನ್ನು? ಕೊನೆಗೂ ನನ್ನ ಗಂಡನ ಗುಣ ಸಾಯೋ ಟೈಮ್ ಗೊತ್ತಾಗಬೇಕಾ? ಅವನ ತೀಟೆ ಏನು ಅನ್ನೋದು ಸಾಯೋ ಕಾಲಕ್ಕೆ ಗೊತ್ತಾಗಬೇಕಾ? ಹೋಗಿ ಹೋಗಿ ಇದೆಂಥದ್ದು ಗುರುಜಿ, ನಾ ದುಃಖ ಪಡಬೇಕು, ಸಂಭ್ರಮಿಸ್ಬೇಕು, ಏನು ಸೇಡ್ ತೀರಿಸ್ಕೋಬೇಕು, ಏನು ಮಾಡಬೇಕು? ಇಂಥ ಗಂಡ ಯಾವಾಗಿನ ಇಟ್ಕೊಂಡಂತ ನನ್ನ ಗಂಡ ಸತ್ತು ಹೋದಂಥ ಪೀಡ ಹೋಯ್ತಂತ ಅನ್ಬೇಕು, ಏನು ಮಾಡಬೇಕು ಗುರುಜಿ? ನಾನು ಡೈಲೆಮದಾಗಿದ್ದೀನಿ, ನಾನು ದ್ವಂದ್ವದಾಗಿದ್ದೀನಿ, ನನಗೆ ಶಾಕ್ ಮೇಲೆ ಶಾಕ್ ಆಗಿದೆ ಗುರುಜಿ ಅಂತ. ದೇವ್ರೇ, ಅವಳಿಗೆ ಹೆಂಗೆ ಸಮಾಧಾನ ಮಾಡಬೇಕು, ಹ್ಞೂ ಹೆಂಗೆ ಮಾಡಬೇಕು? ಇಂಥ ಅನೇಕ ಅನೇಕ ಸನ್ನಿವೇಶಗಳು ನನ್ನ ಮುಂದೆ ಬಂದು ತೋಡ್ಕೊಂಡದ್ದು ಈ ತಲೆಯಾಗ ಉಳಿದು ಬಿಟ್ಟವ್ರಿ. ಹೇಗೆ ಒಬ್ಬ ಪಾದ್ರಿ, ಒಬ್ಬ ಪೋಪ್ ಕ್ರಿಶ್ಚಿಯನ್ ಕಮ್ಯುನಿಟಿ ಒಳಗೆ ಕಾನ್ಫೆಷನ್ ಅಂತ ಬರ್ತದೆ, ತಪ್ಪೊಪ್ಪಿಗೆ ಕಾರ್ಯಕ್ರಮ ಅಂತ ತಿಳ್ಕೊಂಡು, ಅದೇ ಥರ ನನ್ನ ಬದುಕಾಗ್ಬಿಟ್ಟದ. ಎಲ್ಲರೂ ಬಂದು ಒಳಗಿಂದು ಹೊರಗಿಂದು ಹೇಳ್ಕೊಂಡಿದ್ದೆ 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 ಹೇಳ್ಕೊಂಡಿದ್ದ, ಆದ್ರೆ ಆ ಹೇಳ್ಕೊಂಡಿದ್ದನ್ನು ನಾ ಯಾರ ಮುಂದೆ ಬಾಯಿ ಬಿಡುವಂಗಿಲ್ಲ, ಇಂಥವರು ಅಂತ ಬಾಯಿ ಬಿಡುವಂಗಿಲ್ಲ. ಎಲ್ಲ ಗೌಪ್ಯಗಳನ್ನು ಈ ಒಡಲೊಳಗೆ ಇಟ್ಕೊಂಡು, ವಿಷಪೂರಿತ ಸನ್ನಿವೇಶಗಳನ್ನು ಒಳಗಿಟ್ಕೊಂಡು ವಿಷಕಂಠನಾಗಿಬಿಟ್ಟಿನಿ ನಾನು.
ಎಷ್ಟೋ ಮಂದಿ ಘನಘನ ಘನವಂತರ ಮಹಾಮಹಿಮರ ಎಲ್ಲ ಇವು ನನ್ನ ಒಳಗೆ ತುಂಬ್ಯಾವ. ಏನು ಮಾಡಲಿ, ಬಾಯಿ ಬಿಚ್ಚೋಂಗಿಲ್ಲ. ಬಾಯಿ ಬಿಚ್ಚಿದ್ರೆ ಬಣ್ಣಗೇಡು. ಹ್ಞೂ ಯಾರು ಎಂತು ಬೇಡ, ಅದು ಎಲ್ಲರೂ ಅದಾರ ಅದ್ರಾಗ, ಎಲ್ಲರೂ ಅದಾರ ಅದ್ರಾಗ, ರಾಜಕಾರಣಿಗಳು ಅದಾರ, ಎಲ್ಲರೂ ಅದಾರ. ಹಲ್ಕ ಕೆಲಸ ಮಾಡಿ ಏನೇನು ಹಲ್ಕ ಕೆಲಸ ಮಾಡೀನಿ ಅಂತಕೊಂಡು ಹೇಳ್ಕೊಂಡಾಗ ನಾವು ಬಿಚ್ಚಿಡ್ಲ, ಬಿಚ್ಚಿಟ್ಟು ಏನಾದೀತು, ನನ್ನ ಗತಿ ಏನಾದೀತು? ಅದು ಹೇಳ್ಕೊಳ್ಳಿಕ್ಕಪ್ಪ ಅಂದ್ರೆ ನಾ ಹುಚ್ಚಾಕಿನಿ, ಹೌದಾ? ಅದಾವ ಏನು ಮಾಡೋದು? ಹ್ಞೂ ಇಂಥ ಒಂದು ಸಾವಿರ ಅಲ್ಲ, ಹತ್ತು ಸಾವಿರ ಅಲ್ಲ, ಎಷ್ಟು ನನ್ನ ನೆನಪಿಲ್ಲ, ಅಷ್ಟು ತಲೆ ತುಂಬಿಟ್ಟವ. ಏನು ಮಾಡೋದು? ಹ್ಞೂ ತುಂಬ್ಕೊಂಡು ತುಂಬ ತುಂಬ್ತಾನೇ ಇದೆ, ತುಂಬ್ತಾನೇ ಇದೆ, ತುಂಬ್ತಾನೇ ಇದೆ. ಯಾವಾಗ ಕನಿಷ್ಠ ನಾನು ಅರುವತ್ತು ನಾಲ್ಕಕ್ಕೆ ನಾ ಕಲಿಸ್ಲಿಕ್ಕೆ ಶುರು ಮಾಡಿದ್ದೀನಿ. ಒಂದು ಹತ್ತು ವರ್ಷ ಏನೂ ಇರಲಿಲ್ಲ ರೀ, ಸುಮ್ಮನೆ ಕಲಿಸ್ತಿದ್ದೆ ಕಲಿಸ್ತಿದ್ದೆ ಕಲಿಸ್ತಿದ್ದೆ. ಆಮೇಲೆ ಸ್ವಲ್ಪ ಯೋಗದ ಗುರುವಾಗಿ ಫೇಮಸ್ ಆಗಿ ಜನ ಆಕರ್ಷಿತರಾಗಿ ನನ್ನ ಕಡೆ ಬಂದಾಗ ನನ್ನ ಎದುರು ತೋಡ್ಕೊಳ್ಳೋಕೆ ಶುರುವಾಗಿದ್ದು ಈ ಕ್ಷಣದವರೆಗೂ ಜನ ತೋಡ್ಕೊಂಡೇ ತೋಡ್ಕೊತಾರೆ, ತೋಡ್ಕೊಂಡೇ ತೋಡ್ಕೊತಾರೆ. ಫೋನು ಈಗಂತೂ ಯೂಟ್ಯೂಬ್ ನೋಡಿಕೊಂಡು ಫೋನ್ ಮಾಡ್ತಾರೆ. ಮೊಟ್ಟ ಮೊದಲಿಗೆ ತಾವ್ಯಾರು, ಎಲ್ಲಿಂದ ಮಾತಾಡ್ತೀನಿ ಹೇಳೋದಿಲ್ಲ. ಗುರೂಜಿ ಭಾಳ ಸಂಕಟ ಅದ ರೀ, ನನ್ನ ಮಗ ಹಂಗೆ ಮಾಡ್ತಾನೆ ರೀ, ನನ್ನ ಗಂಡ ಹಿಂಗೆ ಅದನ್ ರೀ, ನಮ್ದೆಲ್ಲ ಲಾಸ್ ಆಗ್ಯದ ರೀ, ನಮ್ಮ ಮನೆ ಮಾರಾಟಕ್ಕೆ ಇಟ್ಟಾರ್ರಿ, ರೇಟ್ ಬರವಲ್ದ್ರಿ. ಎಷ್ಟು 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 ಸಮಸ್ಯೆಗಳು ನನಗೆ ಕೇಳಿ ಕೇಳಿ ಸಾಕಾಗಿದೆ ಅಪ್ಪ ದೇವರೇ. ಹ್ಞೂ ಸೊ ಇದಕ್ಕೆ ಏನಂತೀರಿ ಹೇಳಿ? ಆ ಹೆಣ್ಮಗಳಿಗೆ ಏನು ಹೇಳಬೇಕು ನಾನು? ಹ್ಞೂ ಆ ಕ್ಷಣಕ್ಕೆ ದೇವ್ರು ಏನು ಬುದ್ಧಿ ಕೊಟ್ಟ ಅಂತೂ ಆಕೆ ಸಮಾಧಾನ ಅಂತೂ ಆದ್ಲು. ಆದರೆ ಹೇಗೆ ಮಾಡಿದೆ ಏನು ಅಂದೆ ಈಗ ನೆನಪಿಲ್ಲ ಅಷ್ಟೇ. ಬಟ್ ಈ ಘಟನೆ ಮಾತ್ರ ಹಚ್ಚ ಹಸಿರು ನೆನಪಿದೆ ನನಗೆ. ಸೊ ಇಂಥ ಅನೇಕ ಸಾವಿರ ಘಟನೆಗಳಲ್ಲಿ ಒಂದು ಘಟನೆಯನ್ನು ಅವರ ಹೆಸರು ಹೇಳದೆ ನಿಮ್ಮ ಮುಂದಿಟ್ಟಿನಿ, ಸ್ವಲ್ಪ ಹಗುರಾಯಿತು. ಶರಣ ಶರಣಾರ್ಥಿ.